ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಗ್ ಬಿರಿಯಾನಿ ಮಾಡೋದು ನೋಡೋಣ ಇವತ್ತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಸಾಲೆ. ಕುಕ್ಕರ್ ಇಟ್ಕೊಂಡು ಎಣ್ಣೆ, ಚಕ್ಕೆ, ಈ ಮ ಬಿರಿಯಾನಿ ಮಸಾಲೆ ಐಟಮ್ ಹಾಕ್ಕೊಳ್ಳೋಣ. ಈರುಳ್ಳಿ ನೀಟಾಗಿ ಗೋಳಿಸ್ಕೊಳ್ಳೋಣ, ಅರಿಶಿನ ಹಾಕ್ಕೊಳ್ಳೋಣ, ಜಿಂಜರ್ ಪೇಸ್ಟು,
ಕೇಳಿ ನೋಡಿ ಇವಾಗ.
ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಬೇಕು ನೀಟಾಗಿ. ಮತ್ತು ಟೊಮೆಟೊ ಹಾಕ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ, ಸ್ವಲ್ಪ ಬೇಯಲಿ. ಹೀಗೆ ಮೊಟ್ಟೆನ ನೀಟಾಗಿ ಕಟ್ ಮಾಡ್ಕೊಬೇಕು ನೋಡಿ ಆ ಥರ. ಯಾಕಂದರೆ ಮಸಾಲೆ ಎಲ್ಲ ಹಿಡಿಬೇಕಲ್ವ ಮೊಟ್ಟೆಗೆ. ಅದ ನೋಡಿ ಆಗಿದೆ ಈಗ ಟೊಮೆಟೊ. ಈಗ ಮಸಾಲೆ ಐಟಮ್ ಎಲ್ಲ ಹಾಕೋಣ. ಅದೇನಿಲ್ಲ ಫ್ರೆಂಡ್ಸ್, ಮಸಾಲೆ ಅಂದರೆ ಇದು ಪೆಪ್ಪರ್ ಪೌಡ್ರು, ಧನಿಯಾ ಪೌಡರು, ಖಾರದ ಪುಡಿ ಇವೆಲ್ಲ ಹಾಕಿದ್ದೀನಿ. ಮೊಟ್ಟೆ ಹಾಕೋಣ ನೋಡಿ, ನೀಟಾಗಿ ಮಸಾಲೆ ಹಿಡಿಬೇಕು ಮೊಟ್ಟೆಗೆ, ಆಗಲೇ ಟೇಸ್ಟ್ ಬರೋದು. ಅಕ್ಕಿ ಹಾಕೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ಈಗ ನೀರು ಹಾಕೋಣ ನೋಡಿ, ಆಲ್ರೆಡಿ ನಾನು ಹಾಕಿದ್ದೀನಿ, ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಸಾಲ್ಟು ಒಂದು ವಿಸಿಲ್ ಬರೋ ಕುಗ್ಸ್ಕೊಳ್ಳೋಣ. ಆಗಿದೆ ಈಗ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಎಗ್ ಬಿರಿಯಾನಿ. ಸರ್ವ್ ಮಾಡ್ಕೊಳ್ಳೋಣ ಈಗ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ, ಕಾಮೆಂಟ್ ಮಾಡಿ. ಚೆನ್ನಾಗಿ ಬಂದಿದೆ ಎಗ್ ಬಿರಿಯಾನಿ ರೆಡಿ.